ತಾಳ್ಮೆಗೂ ಒಂದು ಮಿತಿ ಬೇಡವಾ ಮಲ್ಲೇದೇವರ ಗ್ರಾಮ ಪಂಚಾಯಿತಿ ಸದಸ್ಯರೇ? ಒಂದು ವಾರದಿಂದ ಜನರಿಗೆ ಕುಡಿಯುವ ನೀರಿಲ್ಲ, ಖಾಲಿ ಕೊಡಗಳನ್ನು ತಂದು ಪ್ರತಿಭಟನೆ. ರೊಚ್ಚಿಗೆದ್ದ ಅರಕೇರ ತಾಲೂಕಿನ ಮಲ್ಲೇದೇವರ ಗುಡ್ಡದ ಗ್ರಾಮದ ಜನಗಳು ಗ್ರಾಮ ಪಂಚಾಯಿತಿಯ ಮುಂದೆ ಹೀಗೆ ಸಾಲು ಸಾಲು ಖಾಲಿ ಕೊಡಗಳನ್ನು ಇಟ್ಟು ಪ್ರತಿಭಟನೆ ಮಾಡ್ತಾ ಇರುವ ಜನರು ಗ್ರಾಮ ಪಂಚಾಯಿತಿ ಸಮಸ್ಯೆಗಳನ್ನು ಆದಷ್ಟು ಬೇಗ ಬಗೆಹರಿಸಿ ಅಂತ ಗ್ರಾಮ ಪಂಚಾಯಿತಿಯ ಮುತ್ತಿಗೆಯನ್ನು ಹಾಕಿ ಟೈರ್ ಸುಟ್ಟು ಪ್ರತಿಭಟನೆ ಮಾಡಿದ್ರು. ಅರಕೇರ ತಾಲೂಕಿನ ಮಲ್ಲೇದೇವರ ಗುಡ್ಡ ಗ್ರಾಮ ಪಂಚಾಯಿತಿಯಲ್ಲಿ ಜನರಿಗೆ ಶುದ್ಧವಾದಂತಹ ಕುಡಿಯುವ ನೀರಿಲ್ಲ, ಜನರಿಗೆ ನರೇಗಾ ಯೋಜನೆಯಲ್ಲಿ ಕೆಲಸವನ್ನು ಕೊಡ್ತಾ ಇಲ್ಲ. ಹೀಗೆ ಹಲವಾರು ಸಮಸ್ಯೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಇವೆ. ಗ್ರಾಮದಲ್ಲಿ ಸುಮಾರು ಒಂದು ವಾರದಿಂದ ಜನರಿಗೆ ಶುದ್ಧವಾದ ಕುಡಿಯುವ ನೀರು ಸಿಗ್ತಾ ಇಲ್ಲ. ಶುದ್ಧವಾದ ಕುಡಿಯುವ ನೀರನ್ನು ಕೇಳಲು ಅಭಿವೃದ್ಧಿ ಅಧಿಕಾರಿಗಳಿಗೆ ಕರೆ ಮಾಡಿದರೆ ಕರೆಯನ್ನೇ ಸ್ವೀಕರಿಸುವುದಿಲ್ಲ. ಹಾಗೂ ಗ್ರಾಮ ಪಂಚಾಯಿತಿಯ ಬೋರ್ವೆಲ್ಗೆ ಸರಿಯಾದ ವಿದ್ಯುತ್ ಸಂಪರ್ಕವಿಲ್ಲದೆ ಖಾಸಗಿ ವ್ಯಕ್ತಿಗಳನ್ನು ಬಳಸಿಕೊಂಡು ಬೋರ್ವೆಲ್ ನಡೆಸುತ್ತಿದ್ದಾರೆ. ಹಾಗೂ ಬೋರ್ವೆಲ್ ಇಂದ ಕಲುಷಿತ ನೀರು ಬರ್ತಾ ಇದೆ. ಕುಡಿಯುವ ನೀರಿಗಾಗಿ ಸುಮಾರು 3-4 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು. ಅಷ್ಟು ದೂರ ಹೋಗಿ ನೀರು ತರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಎಲ್ಲ ಸಮಸ್ಯೆಗಳ ಬಗೆಹರಿದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ನಡೆಸಿದ್ರು.
ಬೇರೆ ಹಸ್ತಿಲ್ಲ, ಬೀಗನ ಹಾಕ್ತು. ಹೌದಾ?
ಹಾಂ ರೀ.
ನೀರಿಲ್ದ 3-4 ದಿನ ಆಯ್ತು ನೀರಿಲ್ದ. ವಾರ ವಾರ ಆಯ್ತು.
ಕುಡಿಯಕ್ ನೀರಿಲ್ಲ.
ಊಟ ಇಲ್ಲಾಂದ್ರೆ ಪರವಾಗಿಲ್ಲ, ನೀರ್ ಮಾತ್ರ ಬೇಕು ನಮ್ಗ.
ಹ್ಞೂ.
ನೀರಂದ್ರೆ ಊರ ಪಂಚಾಯತ್ ನಾವೇನ್ ಮಾಡ್ಬೇಕು?
ಅಧಿಕಾರಿಗಳು ಕೇಳಿದ್ರೆ ಏನಂತಾರೆ ಸರ್?
ಅಧಿಕಾರಿಗಳನ್ನ ಕೇಳಿದ್ರೆ ಅಧಿಕಾರಿ ಮುಗಿದೋಗಿದೆ ಅವ್ರದ್ದು.
ಹ್ಞೂ
ಬರವಲ್ರ ಮನೆಗೆ
ಬರವಲ್ರ ಅವರು. ಒಬ್ರು ಬಂದ್ರೆ ಒಬ್ರು ಬರ್ತಾರ, ಒಬ್ರು ಬಂದ್ರೆ ಒಬ್ರು ಬರವಲ್ಲ.
ಪಂಚಾಯತಿಗೆ ಬರೋಲ್ಲ ಅವ್ರು.
ನಾವ್ ಕೇಳ್ಬೇಕಾದ್ರೆ ಬಿಲ್ ಕಲೆಕ್ಟರ್ ಪೀಡನ್ ಕೇಳ್ತೀವಿ, ಪಂಚಾಯತ್ ಬಂದು ಕೇಳ್ತೀವಿ ನಾವು.
ಹ್ಞೂ. ಅಲ್ಲ, ಈ ಬಲ್ಲೆದವ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಏನಂತಾರೆ?
ಯಾರು
ಅಧ್ಯಕ್ಷಗೆ ಹೇಳಿದ್ರು ಅಧ್ಯಕ್ಷ ಕೆಲ ಬರ್ತಾ ಇಲ್ರಿ.
ಅವ್ರು ಬರ್ತಾರೆ.
ಅವ್ರೇನ ಅವ್ರು ಬರ್ತಾರ, ಬಂದ್ರೆ ಹಿಂಗೆ ಹೇಳ್ಕೊಂತ
ಈಗ
ಅಧ್ಯಕ್ಷರು ಇಲ್ಲ, ಮೆಂಬರ್ಗಳು ಇಲ್ಲ, ಯಾರು ಇಲ್ಲ.
ಹೋತಾರ ಅವರು.
ಇಲ್ಲಿ ಸಮಸ್ಯೆ
ಒಂದು ಟೀಸ್ನೇ ಇಲ್ಲ,
ಅಧ್ಯಕ್ಷರಿಗೆ ಹೇಳಿದ್ರು ಅವ್ರು ರೆಸ್ಪಾನ್ಸ್ ಮಾಡವಲ್ರಿ ಸರ್ ಅವ್ರು.
ಬಹಳ ತೊಂದ್ರೆ ಅದ. ಎಲ್ರಿಗೂ ಹೇಳಿದಾರ.
ಸುಮಾರು ಒಂದು 15 ದಿನ ಲೇಸಿ ಕುಡಿಯಕ್ಕೆ ನೀರಿಲ್ಲ ನಿಮಗೆ.
ಪೀಡೆ ಬರ್ತಾನೆ, ರೆಸ್ಪಾನ್ಸ್ ಇಲ್ಲ.
ನೀರಿಲ್ರಿ.
ಆಮೇಲೆ ಬಿಲ್ ಕಲೆಕ್ಟರ್ ಅವ್ರಿಗೆ
ವಾರ ಆಯ್ತು,
ಈ ಟ್ಯಾಂಕರ್ ಬಿಡ್ಬೇಕಾ?
ಹೇಳಿದಾರ, ಎಲ್ಲರ ಗಮನಕ್ಕೆ ಕೊಟ್ಟಿದಾರ.
ಟ್ಯಾಂಕರ್ ಬಿಡ್ಬೇಕಾ? ಇಲ್ಲೊಂದೆರಡು ಅಲ್ಲೊಂದು ನಾಲ್ಕು ಬಿಡ್ಬೇಕಾ?
ವಾರ ಆಯ್ತ್ರಿ, ಏನ್ ಮಾಡ್ಬೇಕ್ರಿ?
ಏನು
ಇನ್ನ ಒಂದ್ರಿ, ವಾಟರ್ ಸಪ್ಲೈ TC 5 ವರ್ಷದಿಂದ ಬಂದಿದೆ.
ಈಗ ಕುಡಿ ನೀರು
ಬಂದಿದೆ,
PDಗ ಬಿಲ್ ಕಲೆಕ್ಟರ್ಗೆ ನಮ್ಮ ಅಧಿಕಾರಿಗಳಿಗೆ ಯಾರಿಗೆ ಎಲ್ರಿಗೂ ಹೇಳಿದ್ವಿ, ಅವ್ರು ಯಾರು ಗಮನಕ್ಕೆ ತರ್ತಾ ಇಲ್ಲ ಅವರು.
ಯಾರು ಕೇರ್ ಮಾಡ್ತಿಲ್ಲ,
ಅದೇನ್ ನಡೀತ ಬಿಡ, ಮಲ್ದೇವ್ರ ಪರವಾಗಿಲ್ಲ, ಮಲ್ದೇವ್ರ ಗುಡ್ಡ ಹಾಳಾಗುವಲ್ಲ ಅಂತೇಳಿ ಊರಾಗ ಪಂಚಾಯತ್ ಇದ್ರೆ ಹಾಳಾಗಿ ಹೋಗಿದೆ ಅಷ್ಟೇ, ಏನಿಲ್ಲ.
Okay okay
ಏಳಿಗೆ ಒಂದು ಪಂಚಾಯತ್ ಅದ, ಆದ್ರೆ ಎಲ್ಲ ನೀರು ಅವ. ಪಂಚಾಯತಿದಲ್ಲಿ ನೀರಿಲ್ಲಪ್ಪ ಅಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕ್ರಿ?
ಮೇನ್ ಪಾಯಿಂಟ್ ಕೇರ್
ಒಂದು ಕೆಲಸ ಇಲ್ಲ.
ಎಲ್ಲಿಗೆ ಹೋಗ್ಬೇಕ್ರಿ ನಾವು?
ಮಾಡ್ಲಾರ್ದವ್ರು PDA bill collector.
ಎರಡು ಕ್ವಾರ್ಟರ್ ನೀರಿಲ್ಲ ಸರ್.
ನಮ್ಮ ಪಂಚಾಯತಿ ಮಾಡ್ತಾರೆ ಅದು ಬಿಲ್ ಕಲೆಕ್ಟರ್ PDA ಏನು ಕೇರ್ ಮಾಡ್ತಾ ಇಲ್ಲ ಇಲ್ಲಿ.
okay sir.
Panchayat ಕಡೆಯಿಂದ ಒಂದು ಬೋರ್ವೆಲ್
ಏನನ್ನ ಕೇಳಿದ್ರೆ ಮಾಡಮ್ ಅಂತಾರ, ಏನ್ರಿ
ಹ್ಞೂ.
ಹಾಕ್ಸಿದ್ರಿ ಅದು.
ಮಾಡಮ್ ಅಂತಾರ, ಮಾಡ್ತಾ ಇಲ್ಲ ಅವ್ರು ಮಾತ್ರ.
ಮಾಡಮಂತರ ಮಾಡ್ದಿಲ್ಲ.
ಬೇಜವಾಬ್ದಾರಿ PDA ಅಂತ ಬಿಲ್ ಕಲೆಕ್ಟರ್ ಇಲ್ಲಿ
ಓಕೆ ಸರ್.
ಆತ ಕೊಡ ಮನೆ ಇಲ್ಲಿ ಬರ್ರಿ, ಆತನ ಇಲ್ಲಿ ಕರ್ಸಿಲ್ಲಿ, ಆತನ ಹಿಡಿಯೋಣ, ಆತನ ಕರ್ಸು.
ಅಧ್ಯಕ್ಷ ಒಬ್ರು ಬೇಜವಾಬ್ದಾರಿ ಇರೋದು ಅವ್ರಿಗೆ.
ಆ ಬಿಲ್ ಕರ್ಸು, PDO ಬರ್ಲಿ
ಅಧ್ಯಕ್ಷ
ಬಾರ.
ಅದನ್ನು ಬಾ ನೀನು. ಏನ್ ಅನ್ನದಾನ ಏನಿಲ್ಲ.
ಏನಮ್ಮ ನೀರು ಕುಡಿಯಕ್ಕೆ ನೀರಿಲ್ಲ? ಎಷ್ಟು ದಿನ ಆಯ್ತಮ್ಮ? ಎಷ್ಟು ದಿನ ಆಯ್ತು ನೀರು? 8 ದಿನ.
ಪಂಚಾಯತಿಗೆ ಬೀಗ ಹಾಕಿರಮ್ಮ ಇವತ್ತು? ಒಂದು ವಾರ.